ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಕುಶಲವರ ಜನನವೆಂಬ ಅರವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮ ಕರ್ಮ ಸಂಯೋಗಗಳು ಎಂಬಂತೆ ಶ್ರೀರಾಮನು ತನ್ನ ಪತ್ನಿಯಾದ ಸೀತಾದೇವಿಯನ್ನು ಪರಿತ್ಯಾಗ ಮಾಡಿರುವಾಗ ಆ ಸೀತಾ ಮಾತೆಯು ಅದೇ ವಾಲ್ಮೀಕಿಗಳ ಆಶ್ರಮದಲ್ಲಿ ಇರುವಳು. ಅದೇ ಸಮಯದಲ್ಲಿ ಲವಣಾಸುರನನ್ನು ಕೊಲ್ಲುವ ಸಲುವಾಗಿ ಶತ್ರುಘ್ನನು ಪಶ್ಚಿಮ ದಿಕ್ಕಿಗೆ ಪ್ರಯಾಣ ಮಾಡುತ್ತಾ ವಾಲ್ಮೀಕಿಗಳ ಆಶ್ರಮದಲ್ಲಿ ಒಂದು ರಾತ್ರಿ ತಂಗಿರುವನು. ಯಾವ ರಾತ್ರಿಯಲ್ಲಿ ಶತ್ರುಘ್ನನು ವಾಲ್ಮೀಕಿ ಮುನಿಗಳ ಪರ್ಣಶಾಲೆಯನ್ನು ಪ್ರವೇಶಿಸಿದನು, ಆ ರಾತ್ರಿಯಲ್ಲೇ ಸೀತಾದೇವಿಯು ಅವಳಿ ಜವಳಿಯಾಗಿ ಇಬ್ಬರು ಕುಮಾರರನ್ನು ಪಡೆದಳು. ಆ ಅರ್ಧ ರಾತ್ರಿಯಲ್ಲಿ ಮುನಿಪುತ್ರರು ವಾಲ್ಮೀಕಿ ಮುನೀಶ್ವರರ ಬಳಿಗೆ ಹೋಗಿ ಆ ಪುತ್ರೋತ್ಸವ ವೃತ್ತಾಂತವನ್ನು ತಿಳಿಸಿದರು ಮತ್ತು ಆ ಶಿಶುಗಳಿಗೆ ಭೂತ ಭಯ ನಿವಾರಣಾರ್ಥವಾಗಿ ಮಂತ್ರಗಳಿಂದ ರಕ್ಷೆಯನ್ನು ಮಾಡಬೇಕೆಂದು ಹೇಳಿದರು. ವಾಲ್ಮೀಕಿಗಳು ಆ ಮಾತನ್ನು ಕೇಳಿ ಅತ್ಯಂತ ಸಂತೋಷದಿಂದ ಸೀತಾದೇವಿ ಇದ್ದ ಬಳಿಗೆ ಹೋಗಿ ಆ ಕುಮಾರರನ್ನು ಪೂರ್ಣ ಕಟಾಕ್ಷದಿಂದ ನೋಡಿ ಹಿಡಿ ದರ್ಭೆಗಳನ್ನು ತೆಗೆದುಕೊಂಡು ಕುಶವೆಂಬ ದರ್ಭೆಯು ಮೇಲುಭಾಗದಿಂದಲೂ ಲವವೆಂಬ ಬುಡದ ಭಾಗದಿಂದಲೂ ಭೂತ ರಾಕ್ಷಸ ಬಾಧೆಗಳು ಪರಿಹರಿಸುವಂತೆ ಅಭಿಮಂತ್ರಿಸಿ ರಕ್ಷೆಯನ್ನು ಮಾಡಿದರು. ಅದರಿಂದ ಆ ಮಕ್ಕಳಿಗೆ ಕುಶನೆಂದು ಲವನೆಂದು ನಾಮಧೇಯಗಳಾದವು. ಈ ಪ್ರಕಾರದಲ್ಲಿ ಕುಶ ಲವರೆಂಬ ಹೆಸರುಗಳನ್ನು ಇಟ್ಟು ಆ ನಾಮಗಳಿಂದ ಅವರು ಪ್ರಸಿದ್ಧರಾಗುವರೆಂದು ನುಡಿಯಲು ಮುನಿ ಪತ್ನಿಗಳು ಆ ರಕ್ಷೆಯನ್ನು ತೆಗೆದುಕೊಂಡು ಆ ಶಿಶುಗಳಿಗೆ ಮಾಡಬೇಕಾದ ಕ್ರಿಯೆಗಳನ್ನು ಮಾಡಲು ಅವು ಸಮಸ್ತವಾದ ಗೃಹಾದಿಗಳ ಪೀಡಾ ನಿವೃತ್ತಿಯಿಂದ ನಿಷ್ಕಲ್ಮಶವಾಗಿ ಚೆನ್ನಾಗಿ ಶೋಭಿಸುತ್ತಿದ್ದುವು. ಆ ವೃತ್ತಾಂತವನ್ನು ಶತ್ರುಘ್ನನು ಕೇಳಿ ಆನಂದಿಸಿದನು. ಮಾರನೆಯ ದಿನ ಪ್ರಾತಃ ಕಾಲದಲ್ಲೆದ್ದು ಪೂರ್ವಾಹ್ನಿಕವಾದ ಸಂಧ್ಯಾವಂದನ ಜಪಗಳನ್ನು ತೀರಿಸಿಕೊಂಡು ವಾಲ್ಮೀಕಿ ಮುನಿಗಳ ಸಮೀಪಕ್ಕೆ ಹೋಗಿ ಅಂಜಲಿ ಹಸ್ತನಾಗಿ ನಮಸ್ಕರಿಸಿ ಬೀಳ್ಕೊಡಲ್ಪಟ್ಟು ಪಶ್ಚಿಮ ದಿಕ್ಕನ್ನು ಕುರಿತು ನಡೆದು ಯಮುನಾ ತೀರವನ್ನೈದಿದನು. ಅಲ್ಲಿದ್ದ ಚ್ಯವನಾದಿ ಋಷಿಗಳು ನಾನಾ ವಿಧವಾದ ವಿಚಿತ್ರ ಕಥಾಶ್ರವಣಗಳಿಂದ ಆ ರಾತ್ರಿಯನ್ನು ಕಳೆದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.